ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಯುವ ಜಾನಪದ ಗಾಯಕ ಮಾರುತಿ ಅಡೆವೆಪ್ಪೆ ಲಟ್ಟೆಯನ್ನು ರಾಡ್ ಹಾಗೂ ತಲವಾರ್ನಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರು ಏಳು ಗಂಟೆ ತನಕ ಇಬ್ಬರು ಗೆಳೆಯರೊಂದಿಗೆ ದೇವೇಣಕಟ್ಟೆಯ ಗ್ರಾಮಕ್ಕೆ ಹೋಗಿದ್ದ ವಾಪಸ್ ಮನೆಗೆ ಮರಳುವಾಗ ರಾತ್ರಿ ವೇಳೆ ಸುಮಾರು ಒಂಬತ್ತು ಗಂಟೆಗೆ ನಡು ರಸ್ತೆಯಲ್ಲಿ ಆರು ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಗಂಟಿ ಎಂಬ ವ್ಯಕ್ತಿಯನ್ನು ಕೂಡ ತಲ್ವಾರ್ ಇರಿದು ತಲೆಗೆ ರಾಡ್ನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ. ಸದ್ಯ ನಿಸರ್ಗ ಆಸ್ಪತ್ರೆ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಕಬ್ಬಿಣ ಗ್ಯಾಂಗ್ನಲ್ಲಿ ಐವತ್ತು ಸಾವಿರ ಅಡ್ವಾನ್ಸ್ ಪಡೆದಿದ್ದು, ಹತ್ಯೆಯಾದ ಯುವ ಗಾಯಕ ನಲವತ್ತೈದು ಸಾವಿರ ಹಣ ಕೂಡ ಮರಳಿ ಕೊಟ್ಟಿದ್ದು, ಕೇವಲ ಐದು ಸಾವಿರ ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದ್ವೇಷದಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪ ಕೇಳಿ ಬರುತ್ತಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ಮಾಡಿದ ಬಳಿಕ ಹತ್ಯೆಯ ಬಗ್ಗೆ ಸತ್ಯಾಸತ್ಯತೆ ತಿಳಿದು ಬರಲಿದೆ.
ನಮ್ಮ ಇದನ್ರಿ ನನ್ನ ಗಂಡನ ತಮ್ರಿ ಅವ್ರ ಹೊತ್ತು ಮುನ್ನಿಗೆ ಆರು ಗಂಟೆ ಆಗಿತ್ರಿ.
ಅಳಬೇಡ.
ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ. ಅವ್ರನ್ನೆಲ್ಲ ಅವ್ರ ದೋಸ್ತುಗಳ ಹಿಂದಿದ್ದಾವ್ ನೋಡಿದ ಹೇಳಿದಾರ್ರಿ, ಒಗ್ಗಿ ಈರಪ್ಪ ಜಪ ಬಡದು ಹೋದಾರ ನಿಮ್ಮ ಮೈದ್ನಂತ ಹೇಳಿ. ಆಮೇಲೆ ತ ಒಗ್ಗಿ ವಸಂತ ಈರಪ್ಪನ ಗಾಡಿ ಆಕ್ಸಿಡೆಂಟ್ ಆದ್ರಿ. ನಾವು ಈರಪ್ಪನ ಗಾಡಿ ನೋಡಕ್ ಹೋಗಿದ್ದೇವ್ರಿ. ಈರಪ್ಪನ ಗಾಡಿ ನೋಡಕ್ ಹೋದಿರದಾಗ ಒಗ್ಗಿ ವಸಂತ ಮಾರ್ಯಾಗ ಮಹಿಂದ ಮಾರ್ಯ ಬಿದ್ದಾನು, ಮಾರ್ಯ ಸತ್ತಾನ ಬದುಕ್ಯಾನ ಗೊತ್ತಿಲ್ಲ ಅಂದ್ರು. ಬಡ್ಕೋತ ಹೋಗೋಟಿಗೆ ನಮ್ಮ ಇದನ್ನೇ ನಾವು ಹೋಗೈತಿ, ನಮ್ಮ ಇದನ್ನ ರಗತ ಹರ್ದೈತಿ, ರಗತ ಹಳ್ಳ ಮಾಡಿದಾರ್ರಿ.
ಎತ್ರ ಸಲುವಾಗಿ ಏನ್ ಕರಿತೀರಿ? ಸಮಾನಲ್ಲೇ ಸಮಾನಲ್ಲೇ ಅಳಬೇಡ.
ಕರ್ಯಾಕ ಯಾರ್ಯಾರು ಬಂದಿರ ಮನೆಗೆ ರೀ?
ಕರಿಯಾಕ ಕರಿಯಾಕ ಗಂಟಿ ಮಾರ್ತಿದ್ರಿ. ಅವ್ರೊಬ್ಬ ನೋಡಿದೇವ್ರಿ.
ಬರಾಯಿದ್ರು ಅಲ್ಲಿ ಮೂರು ಮಂದಿ ಕೂಡಿ ಕೂತಿದ್ರು ನಾವು ಅಂತ ಗಾಡಿ ಫಾಲೋ ಮಾಡಕೈತಿ.
ಜೋರ್ಲೆ ಮಾತಾಡ. ಹಾಂ ಹಾಂ
ಸರ್, ಅವ್ರ ಅವ್ರು ನಮ್ಮ ಪೌಣ್ಯರು ರೀ.
ಹ್ಞೂ
ಅವ್ರು ನಮ್ಮ ಪೌಣ್ಯರು ರೀ. ಅಚಾನಕ ಅವ್ರಿಗೆ ಇವಾಗ ಏನ ಏನಾಯ್ತು ನಮಗೆ ಗೊತ್ತು ಯಾರು ರೀ.
ಈಗೇನು ದೋಸ್ತಿ ಏನಿಲ್ಲ ಮಾರುತಿಗೆ ರೀ?
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡು ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ಮ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ನ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಉಗದಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ಟು ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳ ಕಾರ್ ಗಾಡಿ ತಂದ್ ಇಲ್ಲಿ ಹಚ್ಚಿರ್ರಿ. ಅಟ್ಗಳು ಅವ್ರ ಕಾರ್ ಗಾಡಿ ಅವಾಜ್ ಜಾಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವು ಹೋಗ್ಬಿಡ್ದಂದ್ರ ನಮ್ಮ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ಗಾಡಿ ಯಾರ್ದ್ರಿ?
ರಾತ್ರಿ ಎಂಟೂವರೆ ಒಂಬತ್ತಕ್ಕೆ ಆಗಿತ್ರಿ. ಆರ್ಕ್ ಹೋಗಿರ್ರಿ ಇಲ್ಲಿದ್ರಿ.
ಎಂಟೂವರೆ ಒಂಬತ್ತು.
ಅದ್ರ ಅದ್ ಆದ್ರಿ ಎಂಟು ಒಂಬತ್ತಕ್ಕೆ ರೀ.
ಕಾರ್ ಗಾಡಿ ಯಾರ್ದ್ರ?
ಕಾರ್ ಗಾಡಿ ಈರಪ್ಪ ಅಕ್ಕಿ ಹೊಟ್ಟೆ
ಅವ್ರು ಎಷ್ಟು ಮಂದಿ ಕೂಡಿ ಮಾಡ್ಯಾರ ಇದನ್ನು?
ಅದನ್ನ ನಾಲ್ಕು ಜನ ಕೂಡಿ ಮಾಡ್ಯಾರ್ತಾರೆ.
ಯಾರ್ಯಾರು?
ಅಜ್ಜಿ ತಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ ಕಟ್ಟೆ ಒಬ್ಬ ಯಾವ.